64 ವಿದ್ಯೆಗೆಲ್ಲ ಇರೋದೊಬ್ರೆ ನಮ್ಮ boss Jackie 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 Jackie. ನಿಜವಾಗ್ಲೂ ಸಿನಿಮಾ ಮಾತ್ರ ನೋಡಿ ಫುಲ್ಲು ಖುಷಿಯಾಗೋಯ್ತು. ಈ ಸಿನಿಮಾನ ನಾನು ಏಯ್ತಲ್ಲಿ ಇದ್ದೆ, ನಾನು ಸ್ಕೂಲಲ್ಲಿ ಇದ್ದಾಗ ಸಿನಿಮಾ ನೋಡಿದ್ದು. ಇವತ್ತು ಥಿಯೇಟರ್ ಬಂದು ನೋಡಿಕ್ಕೆ ಹೆವಿ ಖುಷಿಯಾಗೋಯ್ತು. ಇವತ್ತು ಎಲ್ಲರೂ ಹಾಕೊಡ್ತಾರೆ ಕಕ್ಕ ಬೆಕ್ಕಿ, ಯಾಕಂದ್ರೆ ಬಂದಿರೋದು ನಮ್ಮ ಬಾಸ್ ಮೂವಿ ಜಾಕಿ. ಏನದು ಎಂಟ್ರಿ, ನಮ್ಮ ಬಾಸ್ ತರ ಫೈಟ್ ಆಗ್ಲಿ ಡ್ಯಾನ್ಸ್ ಆಗ್ಲಿ ಯಾವ ಒಂದ್ ಕೈಲಿ ಮಾಡೋಕ್ಕಾಗಲ್ಲ, ಹೊಡೆಯೋಕ್ಕೂ ಆಗಲ್ಲ. ಸಿನಿಮಾದ ಒಳ್ಳೊಳ್ಳೆ ಕಾನ್ಸೆಪ್ಟ್ ಸೂಪರ್ ಆಯ್ತು ಸರ್. ಯಾರೋ ಹೇಳ್ತಿದ್ರಲ್ಲ ದೊಡ್ಡ ಮನೆ ಚಿಕ್ಕ ಮನೆ ಅವೆಲ್ಲ ಇಲ್ಲ, ಇರೋದು ಒಂದೇ ಮನೆ. ಅದು ಯಾವ್ದೋ ಮನೆ, ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಅಲ್ಲ, ಸ್ಟಾರ್ ಸ್ಟಾರ್ ಚಾಲೆಂಜಿಂಗ್ ಸ್ಟಾರ್ ಅಂತ. ಒಂದ್ ಹೇಳ್ತೀನಿ ಕೇಳ್ರಿ, ಫ್ಯಾನ್ಸ್ ಫಾರ್ ಎಲ್ಲ ಬೇಡ ನಮ್ಮ ಹತ್ರ, ಎಲ್ಲ ಚೆನ್ನಾಗಿದೀವಿ, ಎಲ್ಲ ಚೆನ್ನಾಗಿರೋಣ. ದರ್ಶನ್ ಸರ್ ಕಂಡ್ರೆ ನಂಗೆ ಪ್ರೀತಿ ಐತೆ, ಅವ್ರ ಸಿನಿಮಾ review ಕೊಡ್ತೀವಿ, ಎಲ್ಲ ಚೆನ್ನಾಗಿರ್ಬೇಕು. ಅದ್ ಬಿಟ್ಬಿಟ್ಟು ಆ ತಗಡ ನನ್ನ ಮಕ್ಳು ಮಾಡೋ ಕೆಲ್ಸಕ್ಕೆ ದರ್ಶನ್ ಸರ್ ಹೆಸರು ಹಾಳು ಮಾಡ್ತಾವ್ರೆ. ಅಯ್ಯೋ ಆ ತಗಡೆ ಯಾಕೆ ಬಂದು ಬಂದು ನಮ್ಮ ಹತ್ರ ಗುಮ್ಮಿಸ್ಕತ್ಯಾ ಅಂತ ಹೇಳ್ಬೇಕು ನಾವು. ಇವೆಲ್ಲ ಬೇಡ, ಎಲ್ಲ ಬಂದು ನೋಡಿ ಸಿನಿಮಾ ಮಾತ್ರ ಸೂಪರ್ ಐತೆ. ಅಪ್ಪು ಸರ್ ಹೊಡಿಯೋ ಒಂದು ಬ್ಲ್ಯಾಕ್ ಕ್ಯಾಪು, ಆ ಬ್ಲ್ಯಾಕ್ ಶಾರ್ಟ್ಗಳು, ಏನು ಸಾರ್ದು, ಆ ಮುಖೋಡ ಹಾಕೊಂಬಂದು ಹೊಡಿಯೋ ಏಟ್ಗಳು, ಆ ಡ್ಯಾನ್ಸ್ಗಳು, ಕಿರ್ಚಿ ಕಿರ್ಚಿ ಡ್ಯಾನ್ಸ್ ನೋಡಿ ನೋಡಿ ನಮ್ಗಂತೂ ಫುಲ್ಲು ಇದಾಗ್ಬಿಡೈತೆ. ಒಂದೊಂದು ಹೇಳ್ತೀನಿ ಉರ್ಕೊಳ್ಳೋರ್ಗೆ, ಏಟರ್ಸ್ ಅಂತ ಯಾರು ಇದ್ರಪ್ಪ ಅವ್ರಿಗೆ ಒಂದ್ ಹೇಳ್ತೀನಿ ಕೇಳ್ರಿ, ನೀವು ಎಷ್ಟೇ ಶೋಕಿ ಮಾಡಿದ್ರು ಎಷ್ಟೇ ಕೌಂಟರ್ ಕೊಟ್ರು ತಲೆ ಕೆಟ್ಕೊಳ್ಳೋ. ಯಾಕಂದ್ರೆ ನಾನ್ ಕೊಡಕ್ ನಿಂತ್ರೆ ಕೌಂಟರು ಉದ್ರೋಗುತ್ತೆ ನಿಮ್ ನಿಕ್ಕರು, ಕೊನೆಗೆ ನೀವು ತಗೋಬೇಕು ಮೆಡಿಕಲ್ ಶಾಪಲ್ಲಿ ಡೈಪರು. ಬೇಕಾ ಇವೆಲ್ಲ? ಬೇಡ. ಎಲ್ಲ ಬಂದು ಸಿನಿಮಾ ನೋಡ್ರಿ, ಮೆಚ್ಕೋತೀರಾ. ಅಪ್ಪು ಬಾಸ್ನ ನೋಡಿ ತುಂಬಾ ಖುಷಿ ಆಗೈತೆ ನನಗಂತೂ ಇವತ್ತು. ಕರ್ನಾಟಕ ಎಷ್ಟು ಜನ ಬೇಕಾದ್ರೆ ಇರ್ಲಿ, ಬಾಸು ಇಂಡಿಯಾಗೆ ಒಬ್ರೇ ಬಾಸು, ಅವರೇ ನಮ್ಮ ಅಪ್ಪು ಬಾಸು. ಎಲ್ಲ ಬಂದು ನೋಡ್ರಿ, ಫ್ಯಾಮಿಲಿ ಆಡಿಯನ್ಸ್ ಅಂತ ಮೆಚ್ಕೋತೀರಾ. ಸಿನಿಮಾದಲ್ಲಿ ಇಸ್ಪೀಟ್ ಬಗ್ಗೆ ಒಂದು ಹೇಳೋರು ಸರ್, ಈಗೆಲ್ಲ ಏನಾಯ್ತು ಸೋಷಿಯಲ್ ಮೀಡಿಯಾದಲ್ಲಿ ರಮ್ಮಿ ಆಡಿ ಇಸ್ಪೀಟ್ ಆಡಿ ಅಂತ ಹೇಳ್ತಾರಲ್ಲ, ಈಗ ನನ್ನ ಮಕ್ಳು ಕೆಲವರು ಅವರೇ ಸೆಡೆಗಳು ರೀಲ್ಸ್ಗಳಲ್ಲಿ ಸ್ಪಿಂಡರ್ಸ್ ನೋಡಿ ಅದಾಡಿ ದುಡ್ಗೆಲ್ಲಿ ಇದಾಡಿ ದುಡ್ಗೆಲ್ಲಿ ಅಂತ ಅದು ಆಡೋದು ಕಾನೂನು ಬೈರ ಅಂತ ಹೇಳೋರೆ. ಪೊಲೀಸರು ಮತ್ತೆ ಏನ್ ಮಾಡ್ತಾವ್ರೆ? ಮೊದ್ಲು ಆಡೋರ್ನ ಹಿಡಿಯೋದಲ್ಲ ಗುರು, ಆಡೋರ್ನ ಹಿಡಿಯೋದಲ್ಲ, ಇದ್ರ ಪ್ರಮೋಷನ್ ಮಾಡ್ತಾರಲ್ಲ ಅವ್ರನ್ನ ಹಿಡಿಬೇಕು ಫಸ್ಟು. ರೀಲ್ಸ್ಗಳ ಬೇಜಾನ್ ನೋಡ್ತೇನೆ ಪ್ರಮೋಷನ್, ಅವ್ರು ಹಿಡಿದಾಕ್ರಿ. ಎಲ್ಲ ಬಂದು ನೋಡಿ ಜಾಕಿ ಸಿನಿಮಾ ನೋಡ್ಬೇಕು. ನಮ್ ರಾಕಿ ಬಾಯ್ ಸಿನಿಮಾ ಮಾಡಿ ಸಿನಿಮಾ ಹೆಸರು ರಾಕಿ, ಎಲ್ರು ಬಂದು ನೋಡಿ Jackie. Thank you so much. Kannada cinema ನಮ್ಮ ಹೆಮ್ಮೆ. ನನ್ನ ಹೆಸರು ಜಾಗ್ವಾರ್ ಜಾಕ್ಸನ್. ನಮ್ಮ ಅಪ್ಪ ಬಾತರ ಯಾವ ಒಂದ್ ಕೈಲೂ ಮಾಡೋಕ್ಕಾಗಲ್ಲ action. Thank you.